ಬಿಜೆಪಿ ತನ್ನ ಹಲವಾರು ಸಮರ್ಥ ಅಭ್ಯರ್ಥಿಗಳನ್ನು ಕೈಬಿಡುವ ಮೂಲಕ ಈ ಬಾರಿ ಚುನಾವಣೆಯಲ್ಲಿ ದುರ್ಬಲವಾಗಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಭಿಪ್ರಾಯಪಟ್ಟಿದ್ದಾರೆ. ಬೆಂಗಳೂರಿನಲ್ಲಿಂದು ಸುದ್ದಿಗಾರರೊಂದಿಗೆ ಅವರು, ಪ್ರಸಕ್ತ ಬಿಜೆಪಿ ಗೊಂದಲದ ಗೂಡಾಗಿದೆ. ಸಮರ್ಥ ಅಭ್ಯರ್ಥಿಗಳನ್ನು ಕೈಬಿಟ್ಟಿರುವುದರ ಹಿಂದಿನ ತಂತ್ರಗಾರಿಕೆ ಅರ್ಥವಾಗುತ್ತಿಲ್ಲ. ಆದರೂ ರಾಜ್ಯದಲ್ಲಿ ಕಾಂಗ್ರೆಸ್ ಅತ್ಯಂತ ಪ್ರಬಲವಾಗಿದೆ. ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳಲ್ಲಿ ಕಾಂಗ್ರೆಸ್ ಜಯಗಳಿಸುವುದು ನಿಶ್ಚಿತ ಎಂದರು.
ಖರೀದಿ ಮಾಡಿ ಔಷಧಿ ಕೊಡಿಸೋದಲ್ಲದೆ ಸ್ಯಾನಿಟೈಸರ್ ಕೊಡಿಸೋದಲ್ಲದೆ ಪ್ರತಿ ಮನೆ ಮನೆಗೂ ಕೂಡ ಔಷಧಿನ ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ.
ಇದೇ ವೇಳೆ ಕೇಂದ್ರ ಸಚಿವ ಅಮಿತ್ ಷಾ ಚನ್ನಪಟ್ಟಣದಲ್ಲಿ ಚುನಾವಣಾ ರ್ಯಾಲಿ ನಡೆಸುತ್ತಿರುವ ಬಗ್ಗೆಯೂ ಮಾತನಾಡಿದ ಡಿಕೆ ಶಿವಕುಮಾರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ಹೊಂದಾಣಿಕೆ ಇಲ್ಲ.
ಹೊರಗಡೆ ಹೊರಗಡೆ ರಾಜ್ಯದಿಂದ ಬೇರೆ ಬೇರೆ ಮಾಡಿ ಸ್ಯಾನಿಟೈಸರ್ ಮನೆ ಮನೆ ಆರಂಭ ಅದು ತರಕಾರಿ ತರಕಾರಿ ಬೆಲೆ ನಿಯಂತ್ರಣ ಮಾಡಬೇಕು, ರೈತರು
ಜೆಡಿಎಸ್ ಅತಂತ್ರ ಪರಿಸ್ಥಿತಿಯಲ್ಲಿದೆ. ಹಾಗಾಗಿ ಅಮಿತ್ ಷಾ ರೋಡ್ ಶೋ ನಡೆಸುವ ಮೂಲಕ ಒಗ್ಗಟ್ಟಿನ ಪ್ರದರ್ಶನ ಮಾಡಲು ಹೊರಟಿದ್ದಾರೆ ಎಂದರು. ಮಾಜಿ ಸಚಿವ ಯೋಗೇಶ್ವರ್ ಪುತ್ರಿ ನಿಶಾ ಯೋಗೇಶ್ವರ್ ಕಾಂಗ್ರೆಸ್ ಸೇರ್ಪಡೆಯಾಗಿರುವುದಾಗಿ ಆಕಾಂಕ್ಷೆ ವ್ಯಕ್ತಪಡಿಸಿದ್ದಾರೆ.
ಆ ರೀತಿ ಮಾಡಿದ್ದಾರೆ. ಅನೇಕ ಕಡೆ ಹಳ್ಳಿಲೂ ಮಾಡಿದ್ದಾರೆ.
ಈ ಬಗ್ಗೆ ಶೀಘ್ರದಲ್ಲಿ ತೀರ್ಮಾನ ಕೈಗೊಳ್ಳಲಾಗುತ್ತದೆ ಎಂದರು.
ಬಹಳ ಕಾಯಿಲೆ. ಈಗ ಒಂದು ದೊಡ್ಡ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರ ಅನೇಕ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಹೋಗಿದ್ದಾರೆ. ಜನಕ್ಕೆ ಅರ್ಥ ಆಗಿದೆ. ಡಿ ಕೆ ಸುರೇಶ್ ಅವರು ಕೊರೋನಾ ಸಂದರ್ಭದಲ್ಲಿ ಮಾಡಿದಂಥ ಕಾರ್ಯಕ್ರಮ ಬಹುಶಃ ಈ ದೇಶದ ಯಾವುದೇ ಪಾರ್ಲಿಮೆಂಟ್ ಮೆಂಬರ್ ಇಲ್ಲ ಯಾವುದೇ ನಾಯಕರು ಯಾರು ಕೂಡ ಅವರು ತೋರಿಸಂಥ ಹೃದಯವಂತಿಕೆ, ಶ್ರಮ, ಆಮೇಲೆ ಮಾನವೀಯತೆ, ನನ್ನ ತಮ್ಮ ಅನ್ನೋದು ಒಂದು ಕಡೆ ಸೈಡ್ಗಿಡಿ.